ದೇವ ನೀನಿಲ್ಲಿ ಶರಣಾಗಿ ಹೇಯ, ನಮ್ಮನ್ನೊಳಿಸೋನೆ ನೀನಿಲ್ಲಿ ಹೇಯ. ಓ ದೇವ ನೀನಿಲ್ಲಿ ಶರಣಾಗಿ ಹೇಯ, ನಮ್ಮನ್ನೊಳಿಸೋನೆ ನೀನಿಲ್ಲಿ ಹೇಯ. ಸತ್ಯ ಸಾಯುತ್ತಿದೆ, ಧರ್ಮ ಬೀಳುತ್ತಿದೆ, ಇದನ್ನೊಳಿಸೋನು ನೀನಲ್ಲವಾ, ನಮ್ಮ ಕಾಯೋನು ನೀನಲ್ಲವಾ.
ತುಂಬಾ ಸಂತೋಷ ಆಗ್ತಿದೆ. ಅನಿಲ್ ಸರ್ ಅವ್ರಿಗೆ ಧನ್ಯವಾದಗಳು. ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರನ್ನ ಚೆನ್ನಾಗಿ ಕಾಪಾಡಿ. ಈ ತಿಂಗಳು ನಾಲ್ಕನೇ ಭಾನುವಾರ ಎಲ್ಲರಿಗೂ ಊಟ ಸಿಗುತ್ತೆ. ಎಲ್ಲರೂ ತಗೊಂಡು ಖುಷಿಯಾಗಿ ಊಟ ಮಾಡಿ. ಪ್ರತಿಯೊಬ್ಬರು ಒಂದ್ ರೂಪಾಯಿ ಕಾಯಿನ್ ಕೊಟ್ಟು ಊಟ ಮಾಡಿ. ಧನ್ಯವಾದಗಳು.
ಈ ಜಯನಗರ ಎಷ್ಟೋ ಜನ ಬಂದವರು, ಎಷ್ಟೋ ಜನ ಹೋಗೋರು, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಒಂದು ರೂಪಾಯಿ ಅನ್ನ ಕೊಟ್ಟವ್ರು ಯಾರು ಇಲ್ಲ. ದೇವೇಗೌಡರು ಶರಣ ಶರಣ ಪಾಟೀಲು ಒಂದು ಐದು ರೂಪಾಯಿ ಕೊಟ್ಟ, ಐದು ರೂಪಾಯಿ ಕೊಟ್ಟವ್ರೆ, ಒಂದು ರೂಪಾಯಿ ಇವರು ಕೊಟ್ಟವ್ರೆ. ಬೀದಿ ನಾಯಿಗೆ ಇಪ್ಪತ್ತು ರೂಪಾಯಿ, ಇಪ್ಪತ್ತು ಕೋಟಿ ಇಟ್ಟ.
ಜನರ ಕಷ್ಟಕ್ಕೆ ಕರುಗುವ ನೀನು ಕಾಮಧೇನು ಅಲ್ಲ.
ನೀವೇನು ಒಂದು ರೂಪಾಯಿಗೆ ಅನ್ನ ಕೊಟ್ಟಿದ್ದೀರಾ, ಅದಕ್ಕೊಂದು ಧನ್ಯವಾದ ಸರ್.
ಓ ನ್ಯಾಯ
ನಮಸ್ಕಾರ. ಆ, ಏನಪ್ಪಾ ಅಂದ್ರೆ ಇಲ್ಲಿ ಹ್ಯಾಂಗರ್ ಫ್ರೀ ಜಯನಗರ ಅಂತ ಹಾಕಿದ್ದಾರೆ ಅನಿಲ್ ಕುಮಾರ್ ಅವರು ಕ್ಯಾಂಟೀನ್ ಅಂತ. ಇದರಿಂದ ಸಿಕ್ಕಾಪಟ್ಟೆ ಜನಕ್ಕೆ ಹೆಲ್ಪ್ ಆಗುತ್ತೆ. ಇದೇ ರೀತಿ ಎಲ್ಲ ಕಡೆ ಮಾಡ್ಕೊಂಡ್ ಬಂದ್ರೆ ಎಷ್ಟೋ ಜನಕ್ಕೆ ಆಟೋ ಡ್ರೈವರು, ಕ್ಯಾಬ್ ಡ್ರೈವರು ಮತ್ತೆ ಹಾಸ್ಪಿಟಲ್ ಕೆಲಸ ಮಾಡೋರಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಖಂಡಿತ ಇದು ಒಳ್ಳೇದಾಗ್ಲಿ, ಮುಂದೆ ಮುಂದೆ ಎಲ್ಲ ಕಡೆ ಆಗ್ಲಿ ಅಂತ ಒಳ್ಳೇದಾಗ್ಲಿ ಕೇಳ್ಕೊಳ್ತೀನಿ. ಜೈ ಶ್ರೀರಾಮ್.
ನಿನ್ನೆಯ ಹೊಣೆ ಓ ದೇವನೇ, ನೀ ಬೇಗ ಬಾ, ಸಿಂಹನಾಗಿ ಬಾ.
ಜನತೆಗೆ ಫ್ರೀ ಊಟ ಅಂತಿರೋದು ಮೊದಲನೇ ವ್ಯಕ್ತಿ ಅಂತ ನಾನು ಅನಿಲ್ ಕುಮಾರ್ ಹೇಳ್ತೀನಿ. ಇಲ್ಲೇ ಅಲ್ಲ, ಸಾಕಷ್ಟು ಜಾಗದಲ್ಲಿ ನೋಡಿದ್ದೀನಿ, ಎಲ್ಲ ಕಡೆಲೂ ಫ್ರೀ ಊಟ ಕೊಟ್ಕೊಂಡು ಬಡವ್ರಿಗೆ ಹೆಲ್ಪ್ ಮಾಡ್ಕೊಂಡಿರೋದ್ರಿಂದ ಇದು ಒಂದು ದೊಡ್ಡ ದೊಡ್ಡ ಸಾಧನೆ. ಮನುಷ್ಯನಿಗೆ ದೇವ್ರು ಕೊಡ್ತಾನೆ, ಅದನ್ನು ನಾವು ಬೇರೆಯವ್ರಿಗೆ ಕೊಡಬೇಕು ಅನ್ನೋವಂಥದ್ದು ಗುಣ ಬರೋದು ಕಮ್ಮಿ. ಅಂಥದ್ರಲ್ಲಿ ನಮ್ಮ ಅನಿಲ್ ಕುಮಾರ್ ಅವ್ರಿಗೆ ಬಂದಿದೆ, ಭಾಳ ಸಂತೋಷ ಪಡೋ ವಿಚಾರ. ಇದೇ ಥರ ಅವರು ಎಲ್ಲ ಕಡೆಯಲ್ಲೂ ಬಡವರು ಊಟ ಕೊಟ್ಕೊಂಡು ಒಳ್ಳೇದಾಗಲಿ, ಅವ್ರ ಹೆಂಡತಿ ಮಕ್ಕಳು ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ತಾ ಎರಡು ಮಾತು ಮುಗಿಸ್ತೀನಿ.
ತಿರುಗೋ ಭೂಮಿಯ ಕಾರ್ಯವ ಮರೆತರೆ ನಮಗೆ ನಾಳೆಯು ಬರುವುದಾ? ನಾಯಕನಿಲ್ಲದ ಸೇನೆಯಲ್ಲಿ ಗೆಲ್ಲುವ ಛಲವು ಉಳಿವುದಾ? ನೀನು ನಡೆಯೋ ಹಾದಿಯಲ್ಲಿ ಹೆಜ್ಜೆ ಇಡುವವರಲ್ಲವ? ದೇಶಕ್ಕಾಗಿ ರಕ್ತ ಸುರಿಸೋ ಛಲದವರು ಇವರಲ್ಲವ? ವಿಷ್ಣು ಸೇನನ ಸೈನ್ಯದಲ್ಲಿ ಸೇನಾಧಿಗಳು ಇವರೇ. ಮುಂದಿನ ದಿನದಿ ಭಾರತವನ್ನು ಬೆಳಗಿಸುವವರು ಇವರೇ. ಇವರುಳಿಯೋಕೆ ನೀನಿರಬೇಕು.
ಒಂದು ರೂಪಾಯಿ ಊಟ ಕೊಡ್ತಾವ್ರೆ ನಮ್ಮಂಥವ್ರಿಗೆ, ಡ್ರೈವರ್ಗೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಏನೋ ಒಳ್ಳೇದಾಗಲಿ ಜನಗಳಿಗೆ. ಅನಿಲ್ ಕುಮಾರ್ ಅವರು ಕೊಡ್ತಾವ್ರೆ, ಒಳ್ಳೇದಾಗಲಿ.
புடவை கொடுத்து அரிசி பருப்பு கொடுத்து கொரோனா டைமில் எங்களுக்கு அவ்வளோ உதவி செஞ்சாங்க. எங்கள் பசங்களுக்கெல்லாம் கேப்டன் இது பண்ணுறதுக்கு அனுப்புனாரு, பால் அடிக்கிறதுக்கு பால் அடிக்க கற்றுக் கொடுத்தாரு.
ಅನಿಲ್ ಕುಮಾರ್ ಅಂತ ಸಾರ್ ಅವರು ಹೋಗಿದ ವರ್ಷದಿಂದ ಒಂದು ರೂಪಾಯಿಗೆ ಬಿರಿಯಾನಿ ಕೊಡ್ತಾ ಇದ್ದಾರೆ. ಬಡವರಿಗೆ ಹೊಟ್ಟೆ ತುಂಬಾ ಕೊಡ್ತಾ ಇದ್ದಾರೆ. ತುಂಬಾ thanks.
ಮೊದಲನೆಯದಾಗಿ ಅನಿಲ್ ಕುಮಾರ್ ಅವ್ರಿಗೆ ಹೃತ್ಪೂರ್ವಕ ಧನ್ಯ ಧನ್ಯವಾದಗಳು. ಯಾಕೆ ಅಂದರೆ ಈ ದಿನ ಪ್ರತಿ ನಾಲ್ಕನೇ ಭಾನುವಾರ ಸಾವಿರಾರು ಮಂದಿಗೆ ಊಟ ಹಾಕ್ತಾಯಿದ್ದಾರೆ. ನಮ್ಮಂಥ ಆಟೋ ಜನ ಮತ್ತು ತರಕಾರಿ ವ್ಯಾಪಾರ ಮಾಡೋರು, ಬೀದಿ ಬದಿ ವ್ಯಾಪಾರಿಗಳಿಗೆ ಮತ್ತು ಫುಟ್ಪಾತ್ನಲ್ಲಿ ಎಷ್ಟೋ ಜನ ಮಲಗ್ತಾರೆ, ಅವ್ರಿಗೆಲ್ಲ ಹಸಿವಿಂದ ಇರ್ತಾರೆ, ಅವ್ರಿಗೆಲ್ಲ ಊಟ ಹಾಕಿದ್ದಾರೆ ಇವತ್ತು. ಅವ್ರಿಗಂತೂ ತುಂಬ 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 ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಮ್ಮೆಲ್ಲರ ಕಡೆಯಿಂದ ಕೇಳ್ಕೊತಾ ಇದ್ದೀವಿ.
ಜನರ ಕಷ್ಟಕ್ಕೆ ಕರುಗುವ ನೀನು ಕಾಮಧೇನು ಅಲ್ಲವಾ? ಲಂಚ ಅನ್ನೋ ಭೂತದಿಂದ ಮುಕ್ತಿಯು ನಿನ್ನಿಂದಲ್ಲವಾ?
ಓ ನ್ಯಾಯದ ಕಣ್ಣಿಗೆ ಬಟ್ಟೆಯ ಕಟ್ಟಿ ನಗುತ್ತಿರುವರು ಇವರಲ್ಲವ, ಉಗ್ರನಾಗಿ ಇವರನ್ನೆಲ್ಲ ಸದೆಬಡಿಯೋ ನೀನಲ್ಲವ. ಎಲ್ಲ ಜನರ ಮನೆಯಲ್ಲಿ ಉರಿಯೋ ದೀಪವು ನೀನೇ ತಾನೇ, ಇವರನ್ನುಳಿಸಿ ಬೆಳಗಿಸೋ ಕಾರ್ಯ ಅದುವೇ ನಿನ್ನದು ತಾನೇ. ನಿನ್ನ ಕಣ್ಣೋಟಕ್ಕೆ ಭೂಮಿ ಬಿರಿಯುವುದು, ನಿನ್ನ ಆಕ್ರೋಶಕ್ಕೆ ಭಾನು ಗುಡುಗುವುದು, ನಮ್ಮಯ ರಕ್ಷಣೆ ನಿನ್ನೆಯ ಹೊಣೆ. ಓ ದೇವನೇ, ನೀ ಬೇಗ ಬಾ, ಸಿಂಹನಾಗಿ ಬಾ.
ಅನಿಲ್ ಕುಮಾರ್ ಅವರು ಈ ಥರ ಒಂದು ರೂಪಾಯಿ ಊಟ ಕೊಡ್ತಾರೆ ಬಡವರಿಗೆ, ಹಸ್ತವ್ರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಯಾರು ಬೇಕಾದ್ರೂ ಬಂದು ಆ ಪ್ರಯೋಜನ ಪಡ್ಕೊಬೋದು.
జయమ్మని నేను మేము ఇక్కడ నుంచి పన్నెంతులు వస్తుంటే మాకు ఆకలి అవుతుండే. ఆ అనిల్ అన్న అనేవాళ్ళు ఒక రూపాయికి భోజనం పెట్టిండ్రు. కడుపు నిండా తిన్నాము. అన్న శుభాకాంక్షలు, ధన్యవాదాలు, thanks.